ನಮಸ್ಕಾರ ದೇವರು, ನಾನು ನಿಮ್ಮ mandya huduga Shivakumar. ನನ್ನ ಕತೆ ನಿಮ್ಮ ಜೊತೆ ಮೂಲಕ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಬನ್ನಿ. ಸೊ ಇವಾಗ ಎಲ್ಲಿಗಪ್ಪ ಅಂದರೆ ಟುಡೇ ಪ್ಲಾನಿಂಗ್ ಬಂದ್ಬಿಟ್ಟು ಬ್ಯಾಂಗ್ಳೂರು ಟು ಮೇಕೆದಾಟು, ಸಂಗಮ, ಚುಂಚುನ್ ಫಾಲ್ಸ್ ಇವೆಲ್ಲ ನಿಯರ್ ಬೈ. ಬ್ಯಾಂಗ್ಳೂರಿಂದ ಒಂದು 98 kilometers ಆಗುತ್ತೆ. ಸಂಡೇ ಒನ್ ಡೇ ಪ್ಲ್ಯಾನಿಂಗ್ ಆದರೆ ವೀಕೆಂಡ್ಗಳಲ್ಲಿ ಬೆಟರ್ ಇದೆ. ಸೊ ಬನ್ನಿ ಹೋಗೋಣ. ಒಳ್ಳೆ ಮಸ್ತಾಗಿದೆ ಪ್ಲೇಸ್ ಮಾತ್ರ, ಚೆನ್ನಾಗಿದೆ, ಪರವಾಗಿಲ್ಲ. ನಿಯರೆಸ್ಟ್ ಹತ್ರದಲ್ಲಿ ಎಲ್ಲರ ವಿಸಿಟಿಂಗ್ ಹೋಗಿ ಬರ್ಬೋದು ಆರಾಮಾಗಿ. ನಮ್ಮ ಫ್ರೆಂಡ್ಸ್ ಒಬ್ಬರು ರೀಸೆಂಟಾಗಿ ಹೋಗಿದ್ದರು ಮೇಕೆದಾಟಲ್ಲಿ, ಸಂಗಮದಲ್ಲಿ ಹೆವಿ ವಾಟರ್ ಹೋಗ್ತಿದೆ, ಹೋಗಿ ಬಾರ್ ಗುರು ಚೆನ್ನಾಗಿದೆ ಅಂದರು. ಸೊ ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ರೋಡ್ ಮಾತ್ರ ಮಸ್ತಾಗಿದೆ. ಸೊ ನಾವು ಆಲ್ರೆಡಿ ಬೆಂಗಳೂರಿಂದ ಹೊಡ್ಕೊ ಬಂದಿದ್ದೀವಿ. ಇದೇನಿದ್ರು ಸಂಗಮಗೆ ಇನ್ನೊಂದು 10-7 ಕಿಲೋಮೀಟ್ರ್ ಹಿಂದೆಗಡೆಯಿಂದ ಘಾಟ್ ಸೆಕ್ಷನ್ ಬರುತ್ತೆ. ಸೊ ಪ್ಲೇಸ್ ಹಂಗೆ ಚೆನ್ನಾಗಿದೆ. ಹೋಗ್ಬೇಕಾದ್ರೆ ನಿಧಾನಕ್ಕೆ ಹೋಗಿ, ಹೆವಿ ಸ್ಪೀಡೆಲ್ಲ ಬೇಕಾಗಿಲ್ಲ. ಅವಸರವೇ ಅನಾಹುತಕ್ಕೆ ಕಾರಣ, ಹಂಗಾಗಿ ನಿಧಾನಕ್ಕೆ ಹೊರಡಿ. ಸೊ ನೋಡೋದಕ್ಕೂ ಅಷ್ಟೇ ಪ್ಲೇಸ್ ಒಳ್ಳೆ ಮಸ್ತಾಗಿದೆ, ಕಣ್ ತುಂಬ್ಕೊಳ್ಬೋದು. ಏನಿಲ್ಲ, ಜೀವನದಲ್ಲಿ ಸಂಪಾದನೆ ಮಾಡೋದು ಯಾವಾಗಲೂ ಇದ್ದದ್ದೇನೆ. ಸೊ ಫ್ರೀ ಟೈಮಲ್ಲಿ ಒಂದು ರೌಂಡ್ಸ್ ಹೋಗಿದ್ದು ಬಂದರೆ ಅಲ್ಲಿ ಇಲ್ಲಿ ಅಕ್ಕಪಕ್ಕ ಬೆಟರ್ ಇರುತ್ತೆ. ಮೈಂಡು ಫ್ರೀ ಆಗುತ್ತೆ, ನಮಗೂ ಫ್ರೆಶ್ ಅನಿಸುತ್ತೆ. ಸೊ ಹಂಗೆ ಗೊತ್ತಿಲ್ಲದೆ ಇರೋ ಖುಷಿನೂ ಆಗ್ತಿರುತ್ತೆ ಮನಸ್ಸಿಗೆ. ಬಟ್ ಏನಂದರೆ ಈ ಥರ ಗ್ರೀನರಿ ಘಾಟ್ ಸೆಕ್ಷನ್ನು ಇತ್ತು ಅಂದರೆ ಮಸ್ತಾಗಿರುತ್ತೆ. ಈ ಥರ ಇರೋ ಜಾಗಗಳಲ್ಲಿ ಮನೆಗಿನ್ನೆ ಮಾಡ್ಕೋಬೇಕಪ್ಪ, ಚೆನ್ನಾಗಿರುತ್ತೆ. ಬಟ್ ಇದೆಲ್ಲ ಫಾರೆಸ್ಟ್ ಅಂಡರ್ ಬರೋದ್ರಿಂದ ಮಾಡೋಕ್ಕಾಗೋದಿಲ್ಲ. ಸೊ ಸೆಂಟ್ರಲೆಲ್ಲ ಊರುಗಳು ಪರ್ಮಿಷನ್ ಇರುತ್ತೆ, ಮಾಡಿದ್ದಾರೆ, ಮಾಡ್ಕೊಳ್ಳೋಣ. ಎಲ್ಲ ಮಸ್ತಾಗಿ ಕಣ್ಣು ತುಂಬ ಕಾಣಿಸುತ್ತಪ್ಪ ಜಾಗ. ಆ ಕಡೆ ಎಲ್ಲ ಫುಲ್ಲು ಬೆಟ್ಟ ಗುಡ್ಡಗಳೇ. ಬಟ್ ಏನಂದರೆ ಈ ಥರ ಔಟ್ಸೈಡ್ ಹೋದಾಗ ಜಾಸ್ತಿ ಬಿಸಿಲು ಇರಬಾರ್ದು, ಜಾಸ್ತಿ ಮಳೆ ಬರೋ ಥರನೂ ಇರಬಾರ್ದು. ಒಂದು ನಾರ್ಮಲಾಗಿತ್ತು ಅಂದರೆ ಮಸ್ತಾಗಿರುತ್ತೆ ಹೋಗೋದಿಕ್ಕೂ. ಒಂಥರ ಟ್ರಿಪ್ಪು ಅದೊಂಥರ ಥ್ರಿಲ್ಲಿಂಗಾಗಿ ಎಕ್ಸೈಟ್ಮೆಂಟಾಗಿರುತ್ತೆ.
ಏನಿಲ್ಲ, ಪೀಕ್ ಪಾಯಿಂಟಲ್ಲಿ ನಿಂತ್ಕೊಂಡು ನೋಡ್ತಿದ್ದಾರೆ, ತೋರಿಸ್ತಾ ಇದ್ದೆ. ಬನ್ನಿ ಸಂಗಮ ವಾಟರ್ ಫಾಲ್ಸ್ ಹತ್ರ ಬಂದ್ವಿ. ಸೊ ಏನಂದರೆ ಸುತ್ತಮುತ್ತ ಬೆಟ್ಟ ಗುಡ್ಡಗಳು, ಸೊ ಸೆಂಟ್ರಲ್ ವಾಟರ್ ಹರಿತದೆ, ಚೆನ್ನಾಗಿದೆ. ವಾಟ್ರ್ ಕೂಡ ಹೆವಿ ಇದೆ. ಆ ಕಡೆ ಫ್ರಂಟ್ ಸೈಡ್ ಹೋಗಿ ತೋರಿಸ್ತೀನಿ. ಏನಂದರೆ ಇಂಥ ಜಾಗದಲ್ಲಿ ಹೋದಾಗೆಲ್ಲ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕು. ಎಷ್ಟು ಅಲರ್ಟಾಗಿರ್ತೀವೋ ಅಷ್ಟು ಒಳ್ಳೆಯದೇನೆ. ಸೊ ಇಲ್ಲೆಲ್ಲ ಹತ್ರಕ್ಕೆ ಬಿಡೋಲ್ಲ ಜಾಸ್ತಿ ನೀರು ಹೋಗ್ಬೇಕಾದ್ರೆ. ಅಲ್ಲಿ ಫಾರೆಸ್ಟ್ ಆಫೀಸರ್ಸು ಮತ್ತು ಪೊಲೀಸೆಲ್ಲ ಇದ್ದೇ ಇರ್ತಾರೆ, ಸೆಕ್ಯೂರಿಟಿ ಗಾರ್ಡ್ಸ್ ಎಲ್ಲ ಇರ್ತಾರೆ. ಏನು ಮಸ್ತಾಗಿದೆಯಪ್ಪ ಪ್ಲೇಸ್ ಮಾತ್ರ, ಚಿಂದಿಯಾಗಿದೆ. ಬನ್ನಿ ಹಂಗೆ ಹತ್ರ ಹೋಗೋಣ. ಅಂದರೆ ಏನಂದರೆ ಈ ಥರ ಇರೋ ಜಾಗಗಳಲ್ಲಿ ಇರೋದು ಬೇಕು ಅಂದರೆ ಒಂಥರ ಮಸ್ತಾಗಿರುತ್ತಪ್ಪ, ಫೀಲೇ ಬೇರೆ ಇರುತ್ತೆ ಇಂಥ ಜಾಗಗಳಲ್ಲೆಲ್ಲ ಸ್ಟೇ ಆಗೋದು ಇರೋದು. ಸೊ ಒನ್ ಡೇ ಹೋಗಿದ್ದು ಬರ್ತೀವಿ ಆ ಥರ ಅನಿಸುತ್ತೆ, ಬಟ್ ಅಲ್ಲೇ ಇದ್ದವ್ರಿಗೆಲ್ಲ ಬೇಜಾರಾಗೂ ಇರುತ್ತೆ ಅನಿಸುತ್ತೆ. ಸಿಟಿ ವಾತಾವರಣದಲ್ಲಿ ಓಡಾಡಿ ಇಂಥ ಜಾಗಕ್ಕೆ ಹೋದರೆ ಮಾತ್ರ ಫುಲ್ಲು ಮೈಂಡ್ ಫ್ರೆಶ್ ಆಗಿ ಇಲ್ಲೇ ಇದ್ಬಿಡಮಪ್ಪ ನಾವು ಇನ್ನು ಒಂದು ಜೀವನ ಪೂರ್ತಿ ಅನಿಸ್ಬಿಡುತ್ತೆ. ಏನು ಸಖತ್ತಾಗಿ ಕಾಣಿಸುತ್ತೆ ಅಂದರೆ ವಾಟರ್ ಸ್ಪೀಡ್ ಕೂಡ ಹಂಗೆ ಜಾಸ್ತಿನೇ ಇದೆ. ಸೊ ಇಂಥ ಜಾಗದಲ್ಲೆಲ್ಲ ನೀವು ಹೋದಾಗ ಯಾರನ್ನು ಇಳಿಯೋದಕ್ಕೆ ಈಜು ಹೊಡಿಯೋದಕ್ಕೆಲ್ಲ ದೊಡ್ಡ ದೊಡ್ಡ ಸಾಧನೆಗಳು ಮಾಡೋಕ್ಕೆಲ್ಲ ಹೋಗೋಕೆ ಹೋಗಬೇಡಿ. ಸಾಧನೆ ಏನಾರು ಉಲ್ಟಾ ಆಗ್ಬಿಟ್ರೆ ನೀರೊಳಗೆ ಹೋಮ ಆಗೋಗುತ್ತೆ. ನಾವೇನು ಇಳಿಯೋಕ್ಕೆಲ್ಲ ಹೋಗಿಲ್ಲಪ್ಪ, ಜಸ್ಟ್ ಸುಮ್ಮನೆ ಹಂಗೆ ಕಣ್ ತುಂಬಿಸ್ಕೊಳ್ತಾ ಇದೀವಿ ನೋಡಿ. ಏನಂದರೆ ಈ ನೇಚರ್ ನೋಡ್ತಾ ಇದ್ರೇ ಒಂಥರ ಖುಷಿಯಾಗುತ್ತೆ, ಬಿಟ್ಟು ಹೋಗೋದೇ ಬೇಡಪ್ಪ, ಇಲ್ಲೇ ಇದ್ಬಿಡುಮ ಜೀವನ ಪೂರ್ತಿ ಅನಿಸ್ತಾ ಇರುತ್ತೆ. ನಮಸ್ಕಾರ ದೇವರು. ಇದು ನೋಡ್ತಾ ಇದ್ರೆ ಈ ಕಡೆಯಿಂದ ಜಂಪ್ ಹೊಡೆದು ಆ ಕಡೆಗೆ ಹೋಗಿ ಎದ್ದೇಳ್ಬೇಕು ಅನಿಸುತ್ತೆ. ಈ ಕಡೆಯಿಂದ ಜಂಪ್ ಹೊಡೆದ್ರೆ ಆ ಕಡೆಗೆ ಎದ್ದೇಳೋದಿಲ್ಲ, ತೇಲ್ಕೊಂಡು ಹೊಂಟೋಗ್ಬಿಟ್ಟಿರ್ತೀವಿ. ಯಾಕೆಂದರೆ ಫೋರ್ಸ್ ಹಂಗೆ ಇದೆ. ತೆಗೀರಿ ತೆಗೀರಿ ಸೆಲ್ಫಿ ತೆಗೀರಿ, ಚೆನ್ನಾಗಿದೆ. ಎಲ್ಲ ನಮ್ಮ ಟೀಮವ್ರು ಇವರು. ಏನು ಫೋರ್ಸಾಗಿ ಹರೀತಿದೆ ಮಾತ್ರ ನೀರು. ಸೊ ಇಲ್ಲಿ ನಾವು ಎಡ್ಜಲ್ಲಿ ಇರೋದ್ರಿಂದ ಹಂಗೆ ಅನ್ಸೋದಿಲ್ಲ, ದಡದಲ್ಲಿ ಇದ್ದೀವಲ್ಲ ಅದಕ್ಕೋಸ್ಕರ. ಸೆಂಟ್ರಲ್ ಮಾತ್ರ ಹೆವಿ ಸ್ಪೀಡಾಗಿ ಹೋಗ್ತಿದೆ. ಇಲ್ಲೆಲ್ಲ ಜಂಪ್ ಹೊಡೆದ್ರೆ ಮಾತ್ರ ದೇವರನ್ನು ಸಿಗೋದಿಲ್ಲ.
ಆರು ಸುತ್ತಮುತ್ತ ಮಾತ್ರ ಮಸ್ತಾಗಿದೆಯಪ್ಪ ಜಾಗ ಇದು. ಆ ಕಡೆಗೆ ಬೆಟ್ಟ ಗುಡ್ಡ ಎಲ್ಲ ಹಂಗೆ ಇದೆ. ಮೊನ್ನೆ ಒಂದು ವಾಕ್ ಹೋಗಿದ್ದು ಬಂದ್ಬಿಡಮ. ನೀರೊಳಗೆಲ್ಲ ನಡ್ಕೋಗೋಕ್ಕಾಗಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡೋಣ ದಡದಲ್ಲೇನೆ. ಹಾಗೆ ಒಂದು ಜಂಪ್ ಹೊಡೆದು ಬಿಡ್ತೀನಿ, ಹಗ್ಗ ತಗೊಬಂದು ಕೊಡ್ರಿ. ಆಗ ಆಗೋದಿಲ್ಲಪ್ಪ. ಹೂ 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 ಬಾಮ ಇದು. ಹ್ಞೂ ಹ್ಞೂ ಇಂಥ ಜಾಗದಲ್ಲಿ ಇರೋದಕ್ಕೆ ಪುಣ್ಯ ಮಾಡಿರಬೇಕು ಅನಿಸುತ್ತೆ. ನೀರು ಮಾತ್ರ ಹೆವಿ ಹರಿತಿದೆಯಪ್ಪ. ನೋಡ್ತಾ ಇದ್ರೆ ಬಿಟ್ಟೋಗೋಕೆ ಮನ್ಸು ಬರೋದಿಲ್ಲ, ಆ ರೇಂಜ್ಗೆ ಹರಿತಾ ಇದೆ. ನೋಡ್ತಾ ಸುಮ್ಮನೆ ನಿಂತಿರ್ಬೇಕು, ಎಷ್ಟೊತ್ತಾದ್ರೂ ಹೋಗೋಕೆ ಮನಸ್ಸೇ ಬರೋದಿಲ್ಲ. ಏನೋ ಗೊತ್ತಿಲ್ಲ, ಎಲ್ಲರಿಗೂ ಆಲ್ಮೋಸ್ಟ್ ಅನಿಸುತ್ತೆ ಇಂಥ ಜಾಗಗಳಲ್ಲಿ ಹೋದಾಗ ಎಷ್ಟೊತ್ತಾದರೂ ಹೋಗೋದೇ ಬೇಡ ಅಂತ. ಸೊ ಟೈಮ್ ಇರುತ್ತೆ ಅದಕ್ಕೂ ಲಿಮಿಟೆಡು, ಆಗ ನೋಡ್ಕೊಂಡು ಮುಗಿಸ್ಕೊಂಡು ಹೋಗೋಣ. ಎಷ್ಟು ಉದ್ದ ನೋಡಿದ್ರು ನೀರೇ, ಮಸ್ತಾಗಿದೆ. ಆದ್ರೂ ಇದು ನೋಡ್ತಿರೋ ಒಂದು ಒಳ್ಳೆ ಡೈಲಾಗ್ ಹೊಡಿಬೇಕು ಅನಿಸುತ್ತೆ. ರಾಕಿಂಗ್ ಸ್ಟಾರ್ ಎಸ್ ಕಿರಾತಕದಲ್ಲಿ ಹೇಳ್ದಂಗೆ, ಈ ಕಡೆ ಕಾಣೋದೆಲ್ಲ ನಮ್ಮದೇ, ಆ ಕಡೆ ಕಾಣೋದೆಲ್ಲ ನಮ್ಮದೇ ಅನ್ನೋಂಗೆ ಇದೆಲ್ಲ ನಮ್ಮದೇ ಇವಾಗ. ನೋಡಿ ನೋಡಿ ಎಷ್ಟೊತ್ತು ಬೇಕಾದ್ರೂ ನೋಡ್ತಾಯಿರಿ, ಕೇಳೋಕ್ಕೆಲ್ಲ ಹೋಗ್ಬೇಡಿಯಪ್ಪ, ಕೊಡೋಕ್ಕಾಗಲ್ಲ. ಸುಮ್ಮನೆ ನೋಡಿ ಕಣ್ ತುಂಬ್ಕೊಳ್ಳಿ. ಅಣ್ಣ ಏನೋ ಮಾಡ್ತಾವನೆ, ಫುಲ್ಲು ಅಣ್ಣ ಜೂಮ್ ಮಾಡಿ ಹಿಡ್ದಿದ್ದಾನೆ ಫೋಟೋನ. ಗುರು ತಿರ್ಗಾಡೋಣ. ನೋಡಿ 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 ಹೋಯ್ತಿರೋಣ ಆ ಕಡೆ. ಏನು ಗುರು, ಈ ಕಡೆಯಿಂದ ಜಂಪ್ ಹೊಡೆದು ಆ ಕಡೆ ಮರದ ಹತ್ರ ಹೋಗಿ ನಿಂತ್ಕೊಂಬ ಅನ್ಸುತ್ತೆ ಗುರು. ವಾಟ್ರ್ ಹೋಗೋ ಸ್ಪೀಡ್ ನೋಡಿದ್ರೆ ಜಂಪೆಲ್ಲ ಬೇಡ ದೇವರೇ, ನಿಂತ್ಕೊಂಡು ದಡದಲ್ಲೇ ನೋಡ್ಕೊಳಮ್ಮ ಅನ್ಸ್ಬಿಡುತ್ತೆ. ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ವಿ, ಸೊ ಅವಾಗ ಇಷ್ಟೊಂದು ವಾಟ್ರಲ್ಲಿ ಇರಲಿಲ್ಲ. ಆ ಕಡೆ ಮರದ ಹತ್ರ ಹೋಗಿ ಕುಂತಿದ್ವಿ ಆರಾಮಾಗಿ ಮಾತಾಡ್ಕೊಂಡು ನಮ್ಮ ಹುಡುಗ ನಾವು. ಈಗ ಮಾತಾಡ್ಕೊಂಡು ಹೋಗೋದಲ್ಲ, ತೆಪ್ಪ ತಗೊಂಡು ಹೋದ್ರೂ ಕಷ್ಟ ಅನ್ನೋಂಗಿದೆ.
ದೇವರು ಏನನ್ನು ಕೊಟ್ಟವನಪ್ಪ ಜೀವನದಲ್ಲಿ, ನೋಡದೆ ಇರೋದೆಲ್ಲನೂ ಕಣ್ ತುಂಬಿಸ್ಕೊಡ್ಬೇಕು ನೋಡಿ ಹೆಂಗೇನೆ. ಒಂದು ಜೀವನ ಒಂದು ಆಯುಸ್ಸು ಇದ್ದಾಗ ಎಲ್ಲ ನೋಡಿ ಕಣ್ತುಂಬಿ ಅನುಭವಿಸ್ಕೊಬಿಡ್ಬೇಕಪ್ಪ. ಸತ್ತ ಮೇಲೆ ಹೊತ್ಕೊಳ್ಳೋದು ಏನೇ ಇಲ್ಲ. ಕೋಟಿ ಇದ್ದವನಿಗೂ ಮಣ್ಣು ಹಾಕ್ತಾರೆ, ಜೋಬಲ್ಲಿ ಕಾಸು ಇಲ್ದದನ್ನು ಮಣ್ಣಿಗೆ ಹಾಕ್ತಾರೆ. ಸೊ ಇದ್ದಾಗ ಖುಷಿ ಖುಷಿಯಾಗಿ ತಿರ್ಗಾಡ್ಕೆ ಎಂಜಾಯ್ ಮಾಡಿಬಿಡ್ಬೇಕು ಅನ್ಸ್ಬಿಡುತ್ತೆ ಇಂಥ ಟೈಮಲ್ಲಿ, ಇಂಥ ಲೊಕೇಶನ್ಗಳಲ್ಲೆಲ್ಲ ಹೋದರೆ. ಇಲ್ಲ ಒಂದು ಮಂಚ ಹಾಕಿ ಮನಿಕೊಬಿಟ್ರೆ ಚೆಂದಾಗಿರುತ್ತಪ್ಪ, ಒಳ್ಳೆ ಸುಖ ನಿದ್ದೆ. ಇಲ್ಲೆಲ್ಲ ಪಾರ್ಟಿ ಮಾಡೋಕ್ಕಾಗಲ್ಲ, ಯಾಕಂದರೆ ಮೇಲ್ಗಡೆ ಅಣ್ಣಂದಿರು ಇರ್ತಾರೆ, ದೊಣ್ಣೆ ತಗೊಬಂದು ಹೊಡೆದು ಓಡಿಸ್ತಾರೆ. ಸೊ ವಿಸಿಟಿಂಗ್ ಹೋದಾಗ ನೋಡ್ಕೊಳ್ಳೋಕೆ ಮಾತ್ರ ಮಸ್ತಾಗಿದೆ, ಕಣ್ಣು ತುಂಬ ನೋಡಿ ಮನಸ್ಸು ತುಂಬ ಖುಷಿ ಪಡಿ. ಏನಿದೆ ಗುರು, ಫುಲ್ಲು ನೋಡ್ತಾ ಇದೆ, ಎಷ್ಟು ಉದ್ದ ನೋಡಿದ್ರು ನೀರು. ಹಾಂ ಹಾಂ ಹಾಂ, ಪರವಾಗಿಲ್ಲ ಗುರು, ಅಲ್ಲಿಂದ ಬೆಂಗಳೂರಿಂದ ಬಂದದಕ್ಕೂ ಪ್ರಯೋಜನ ಆಯಿತು. ಸೊ ನೆಕ್ಸ್ಟ್ ಇದು ಮುಗಿಸ್ಕೊಂಡು ಚುಂಚುನ್ ಫಾಲ್ಸ್ ಹೋಗೋಣ ಬನ್ನಿ. ಸೊ ಇದು ಸಂಗಮ ಅಂತ ಅಂದರೆ ಹೆಸರಲ್ಲೇ ಸಂಗಮ ಇದೆ. ಎರಡು ಮೂರಕ್ಕಿಂತ ಜಾಸ್ತಿ ಸೇರುವ ನದಿ ನೀರನ್ನು ಸಂಗಮ ಅಂತ ಕರೀತಾರೆ. ಸೊ ಇದರಲ್ಲಿ ಬಂದ್ಬಿಟ್ಟದೆ ಸಂಗಮ ಒಂದು, ಮೇಕೆದಾಟು. ಸೊ ಮಲ್ಟಿ ಇದೆ. ಲಾಸ್ಟ್ ವೇವ್ ನೋಡ್ಕೊಳ್ಳಿ. ಫ್ರೀ ಇದ್ದಾಗ ವಿಸಿಟ್ ಕೊಡಿ, ಚೆನ್ನಾಗಿದೆ. ನೀವು ಹೋಗ್ಬೇಕಾರೆಲ್ಲ ಹುಷಾರಾಗಿ ಹೋಗಿ ಬನ್ನಿ, ಇಷ್ಟ ಬಂದಂಗೆ ಅಡ್ಡ ದಿಡ್ಡಿ ಎಲ್ಲ ಗಾಡಿ ಹೊಡ್ಕೊಂಡು ಹೋಗಬೇಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ ಚುಂಚುನ್ ಫಾಲ್ಸ್ಗೆ ಹೋಗಿರೋದನ್ನ. ಬನ್ನಿ, ಬಾಯ್ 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 ಬಾಯ್.